ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಇತ್ತೀಚೆಗೆ ರಿಲೀಸ್ ಆದ ತೆಲುಗು ಭಾಷೆಯ nithin ಅಭಿನಯದ thammudu ಅನ್ನೋ ಮೂವಿನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಮೂವಿಯ ಒನ್ಲೈನ್ ಸ್ಟೋರಿ ಹೇಳ್ಬೇಕು ಅಂದ್ರೆ, ಒಂದು ಕಡೆ ನಜರ್ಬಾಲ್ ಅನ್ನೋ ವ್ಯಕ್ತಿಗೆ ಸೇರಿದ್ದ ಫ್ಯಾಕ್ಟರಿ ಬ್ಲಾಸ್ಟ್ ಆಗಿ ಎಷ್ಟೊಂದು ಜನ ಸತ್ತೋಗ್ತಾರೆ. ಇನ್ನೊಂದು ಕಡೆ ಆರ್ಚರಿಯಲ್ಲಿ ಪ್ರವೀಣನಾಗಿದ್ದ ಜೈ ಅನ್ನೋ ಈ ಕಥೆಯ ನಾಯಕ ಅವನ ಜೀವನದಲ್ಲಿ ಕಳೆದುಕೊಂಡಿದ್ದ ವ್ಯಕ್ತಿನ ಹುಡುಕ್ತಾ ಹೋಗ್ತಾನೆ. ಫ್ಯಾಕ್ಟರಿ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದ ವ್ಯಕ್ತಿಗಳಿಗೆ ನ್ಯಾಯ ಸಿಗ್ತಾ, ಜೈಗೆ ಅವನು ಹುಡುಕ್ತಿದ್ದ ವ್ಯಕ್ತಿ ಸಿಗ್ತಾರ? ಜೈ ಜೀವನಕ್ಕೂ ಫ್ಯಾಕ್ಟರಿ ಬ್ಲಾಸ್ಟ್ಗೂ ಯಾವ ರೀತಿ ಸಂಬಂಧ ಇದೆ? ಇದನ್ನೆಲ್ಲ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೂವಿಯ ಮೊದಲ ಸೀನಲ್ಲೇ ವೈಜಾಗ್ ಅಲ್ಲಿ ಆರು ತಿಂಗಳಿಂದ ಲಾಸ್ ಅಲ್ಲಿದ್ದ ಒಂದು ಕೆಮಿಕಲ್ ಫ್ಯಾಕ್ಟರಿ ಬ್ಲಾಸ್ಟ್ ಆಗುತ್ತೆ. ಆ ಫ್ಯಾಕ್ಟರಿಯಿಂದ ಗ್ಯಾಸ್ ನ ಇನ್ಹೇಲ್ ಮಾಡಿದ ಸುತ್ತಮುತ್ತಿನ ನೂರಾರು ಜನರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಅನ್ಫಾರ್ಚುನೇಟ್ಲಿ ಒಬ್ರು ಬದುಕಿ ಉಳಿಯಲ್ಲ. ಅದ್ರಲ್ಲಿ ಮುಖ್ಯವಾಗಿ ಒಬ್ಬಳು ತಾಯಿ ಅವಳ ಹೆತ್ತ ಮಗುವನ್ನು ಕಳ್ಕೊಳ್ತಾಳೆ. ಆ ಫ್ಯಾಕ್ಟರಿ ನಜರ್ವಾಲ ಅನ್ನೋ ಬಿಸ್ನೆಸ್ ಮ್ಯಾನ್ಗೆ ಸೇರಿದ್ದು. ಇವಾಗ ಅವನು ವೈಜಾಗ್ ಎಂ ಎಲ್ ಎಗೆ ಐವತ್ತು ಲಕ್ಷ ಕೊಟ್ಟು ಅವನ್ನ ಮೀಟ್ ಮಾಡೋಕೆ ಅವನ್ ಮನೆಗೇನೆ ಕರೆಸ್ತಾನೆ. ನಜರ್ವಾಲ ಮನೆ ಬಿಟ್ಟು ಈಚೆ ಹೋಗ್ತಾ ಇರಲ್ಲ, ಯಾಕಂದ್ರೆ ಅವನಿಗೆ ಜಾಸ್ತಿ ಸೌಂಡ್ ಕಂಡ್ರೆ ಆಗಲ್ಲ. ನಜರ್ವಾಲ ಒಬ್ಬ ಅನಾಥ. ಅವನ್ ಚಿಕ್ಕ ವಯಸ್ಸಲ್ಲಿ ಒಂದು ಫ್ಯಾಮಿಲಿ ದತ್ತು ತಗೋತಾರೆ. ಆದ್ರೆ ಆಕ್ಸಿಡೆಂಟ್ ಅಲ್ಲಿ ನಜರ್ವಾಲ ಒಬ್ಬ ಬದುಕೋತಾನೆ, ಅವನ್ ಫ್ಯಾಮಿಲಿ ಸತ್ತೋಗ್ತಾರೆ. ಆದ್ರೆ ಆ ಆಕ್ಸಿಡೆಂಟ್ ಇಂದ ನಜರ್ವಾಲ ಹಿಯರಿಂಗ್ ಡ್ಯಾಮೇಜ್ ಆಗುತ್ತೆ. ಅದ್ರಿಂದ ಅವನಿಗೆ ಟ್ವೆಂಟಿ ಡೆಸಿಬಲ್ಸ್ ಅಷ್ಟೇ ಸೌಂಡ್ ಆಗ್ಬೇಕು. ಅದಕ್ಕಿಂತ ಜಾಸ್ತಿ ಆದ್ರೆ ಅದ್ರಿಂದ ಅವನಿಗೆ ಪೇನ್ ಆಗುತ್ತೆ. ಅದಕ್ಕೆ ನಜರ್ವಾಲ ಮನೆ ಬಿಟ್ಟು ಈಚೆನೆ ಬರ್ತಾ ಇರಲ್ಲ. ಮನೆಯನ್ನ ಕೂಡ ಅವನಿಗೆ ಹೇಗ್ ಬೇಕೋ ಆ ರೀತಿ ಕಟ್ಕೊಂಡಿರ್ತಾನೆ. ಕಿವಿಗೆ ಯಾವಾಗ್ಲೂ ನಾಯ್ಸ್ ರಿಡಕ್ಷನ್ ಇಯರ್ ಫೋನ್ ಹಾಕೊಂಡಿರ್ತಾನೆ. ಅವನ್ ಮನೆಗೆ ಯಾರೇ ಹೋಗ್ಬೇಕು ಅಂದ್ರೂ ಗೇಟ್ ಈಚೆನೆ ಕಾರ್ ನಿಲ್ಸಿ ಎರಡು ಗೇಟ್ ದಾಟಿ ಒಳಗೆ ಹೋಗ್ಬೇಕು. ಅವನ ಮನೆಯ ಕೆಲಸದವರು ಕೂಡ ಮಾತು ಬಾರದ ಮೂಗರೆ. ಮನೆಯ ಫ್ಲೋರ್ ಎಲ್ಲ ಲೆದರ್ ಇಂದ ಮಾಡ್ಸಿರ್ತಾನೆ. ಚಪ್ಪಲಿ, ಶೂ ಎಲ್ಲ ಈಚೆನೆ ಬಿಡ್ಬೇಕಿರುತ್ತೆ. ಬಾಡಿಯಲ್ಲಿ ಸೌಂಡ್ ಬರೋ ಯಾವುದೇ ವಸ್ತು ಇದ್ರೂ ಅದನ್ನು ಈಚೆ ಬಿಟ್ಟೆ ಒಳಗೆ ಹೋಗ್ಬೇಕಿರುತ್ತೆ. ಇವಾಗ ಎಂ ಎಲ್ ಎ ಇಷ್ಟನ್ನೆಲ್ಲ ತಿಳ್ಕೊಂಡು ನಜರ್ವಾಲ ಬಳಿಗೆ ಹೋಗ್ತಾನೆ. ಅಲ್ಲಿ ನಜರ್ವಾಲಾಗೆ ಎಂ ಎಲ್ ಎ ಸಿಎಂಗೆ ನೂರು ಕೋಟಿ, ಅವನಿಗೆ ಹತ್ತು ಕೋಟಿ ಕೊಡ್ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಅವನು ಒಪ್ಕೋತಾನೆ. ಸತ್ತ ಎಲ್ಲಾ ಫ್ಯಾಮಿಲಿಗೂ ನಜರ್ವಾಲ ಒಂದು ಲಕ್ಷ ಕೊಡೋದಾಗಿ ಹೇಳ್ತಾನೆ. ಎಂ ಎಲ್ ಎ ಸಾಕಾಗಲ್ಲ ಅಂತ ಹೇಳಿ ತಲೆಗೆ ಎರಡು ಲಕ್ಷ ಕೊಡೋಕೆ ಹೇಳ್ತಾನೆ. ಆಮೇಲೆ ಆ ಗವರ್ನಮೆಂಟ್ ಇಂದ ಫ್ಯಾಕ್ಟ್ ಚೆಕಿಂಗ್ ಕಮಿಟಿ ಆಯೋಜನೆ ಮಾಡ್ತಾರೆ. ಅವರನ್ನು ನೀವೇ ನೋಡ್ಕೊಳ್ಳಿ ಅಂತ ಎಂ ಎಲ್ ಎ ಹೇಳಿ ಅಲ್ಲಿಂದ ಹೋಗ್ತಾನೆ. ಸ್ವಲ್ಪ ದಿನ ಕಳೆಯುತ್ತೆ. ವಿಶಾಖಪಟ್ಟಣಂ ಡಿ ಸಿ ಆಫೀಸ್ ಹತ್ರ ನಜರ್ವಾಲ್ ಪಿ ಎ ಸಾಯಿ ಸತ್ತಿರೋ ವ್ಯಕ್ತಿಗಳ ಕುಟುಂಬಗಳಿಗೆ ಚೆಕ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತಾನೆ. ಅವಾಗ ತನ್ನ ಮಗುವನ್ನ ಕಳ್ಕೊಂಡಿದ್ದ ಮಹಿಳೆ ಅವಳಿಗೆ ದುಡ್ಡು ಬೇಡ, ನ್ಯಾಯ ಬೇಕು, ಅಲ್ಲಿವರೆಗೂ ಒಂದನಿ ನೀರು ಕೂಡ ಕುಡಿಯದೆ ಪ್ರೊಟೆಸ್ಟ್ ಮಾಡೋದಾಗಿ ಹೇಳ್ತಾಳೆ. ಎಲ್ರು ಅವಳ ಜೊತೆ ಸೇರಿ ಪ್ರೊಟೆಸ್ಟ್ ಮಾಡೋಕೆ ಅಲ್ಲೇ ಕೂತ್ಕೋತಾರೆ. ಅವಾಗ ಸಾಯಿ, ನೀವು ಎಷ್ಟೇ ದಿನ ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ನಿಮ್ಗೆ ಸಿಗೋದು ಈ ಎರಡು ಲಕ್ಷ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಸೀನ್ ಕಟ್ ಆಗಿ ಇವಾಗ ನಮಗೆ ಈ ಕಥೆಯ ನಾಯಕ ಜೈನ ತೋರಿಸ್ತಾರೆ. ಅವನೊಬ್ಬ ಆರ್ಚರ್, ಅಂದ್ರೆ ಬಿಲ್ ವಿದ್ಯೆಯಲ್ಲಿ ಪ್ರವೀಣ. ಆದ್ರೆ ಅವನಿಗೆ ತುಂಬಾ ದಿನದಿಂದ ಬುಲ್ಸೈ ಹೊಡೆಯೋಕೆ ಆಗ್ತಾ ಇರಲ್ಲ. ಬುಲ್ಸೈ ಅಂದ್ರೆ ಸೆಂಟರ್ಗೆ ಅಂತ ಅರ್ಥ. ಅದ್ನ ನೋಡಿ ಅವನ್ ಕೋಚ್ ಜೈಗೆ ನಿನ್ ಕನ್ಸು ಏನು ಅಂತ ಕೇಳ್ತಾರೆ. ಅದಕ್ಕೆ ಅವನು ಇಂಡಿಯಾಗೆ ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲಿ ಗೋಲ್ಡ್ ತರೋದು ಅಂತ ಹೇಳ್ತಾನೆ. ಅವಾಗ ಕೋಚ್, ನೀನು ಬುಲ್ಸೈ ಹೊಡಿಲಿಲ್ಲ ಅಂದ್ರೆ ಗೋಲ್ಡ್ ಗೆಲ್ಲೋಕೆ ಆಗಲ್ಲ, ನಿನ್ ಮೈಂಡ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ, ಮೊದಲು ಅದನ್ನ ಸಾಲ್ವ್ ಮಾಡ್ಕೊ ಅಂತ ಹೇಳ್ತಾರೆ. ಅವನು ಸರಿ ಅಂತ ಮನೆಗೆ ಹೋಗ್ತಾನೆ. ಆದ್ರೆ ಅವನಿಗೆ ಅವನ್ ಪ್ರಾಬ್ಲಮ್ ಏನು ಅಂತ ಗೊತ್ತಾಗ್ತಾ ಇರಲ್ಲ.
ನೆಕ್ಸ್ಟ್ ಸೀನ್ ಅಲ್ಲಿ ನಮಗೆ ಚಿತ್ರ ಅನ್ನೋ ಹುಡುಗಿನ ತೋರಿಸ್ತಾರೆ. ಅವಳು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅವಳ ತಂದೆ ಅವಳಿಗೆ ಹಿಂಸೆ ಕೊಡ್ತಾ ಇರ್ತಾರೆ. ಅವಾಗ ಅನಾಥ ಆಗಿದ್ದ ಜೈ ಚಿತ್ರನ ಅವಳ ತಂದೆಯಿಂದ ದೂರ ಮಾಡಿ ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಇವಾಗ ಚಿತ್ರ ಒಂದು ಸ್ಟಾರ್ಟ್ಅಪ್ ಕಂಪನಿ ಓಪನ್ ಮಾಡ್ತಾ ಇರ್ತಾಳೆ. ಅದರ ಲಾಂಚ್ ಅಲ್ಲಿ ಚಿತ್ರ ಎಲ್ಲರ ಮುಂದೆ ಜೈ ಬಗ್ಗೆ ಹೇಳ್ತಾ ಜೈ ಅವಳ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಜೈ ಕೂಡ ಬರ್ತಾನೆ. ಎಲ್ಲ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾರೆ. ಮಾರನೇ ದಿನ ಜೈ ಚಿತ್ರಾಗೆ ಅವನು ತುಂಬಾ ದಿನದಿಂದ ಬುಲ್ಸೈ ಹೊಡೆಯೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಅವಳು ಕೂಡ ನಿನ್ ಮೈಂಡ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ, ಮೊದಲು ಆ ಪ್ರಾಬ್ಲಮ್ ಏನು ಅಂತ ಯೋಚನೆ ಮಾಡು, ಆಮೇಲೆ ಸೊಲ್ಯೂಷನ್ ಹುಡ್ಕೋಣ ಅಂತ ಹೇಳ್ತಾಳೆ. ಜೈ ಇವಾಗ ಮೆಡಿಟೇಟ್ ಮಾಡ್ತಾ ಏನ್ ಪ್ರಾಬ್ಲಮ್ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗೆ ಬರೀ ಒಂದು ನವಿಲುಗರಿ ಕೆಳಗೆ ಬೀಳೋದೇ ನೆನಪಾಗ್ತಾ ಇರುತ್ತೆ. ಅದ್ರ ಚಿಂತೆಯಲ್ಲಿ ಪ್ರಾಕ್ಟೀಸ್ ಕೂಡ ಸರಿಯಾಗಿ ಮಾಡೋಕೆ ಆಗ್ತಾ ಇರಲ್ಲ. ಚಿತ್ರ ಅವನನ್ನ ಸಮಾಧಾನ ಮಾಡೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಅವನು ಬೈಕ್ ತಗೊಂಡು ಹೊರಟ್ಬಿಡ್ತಾನೆ. ಹೋಗುವಾಗ ಅವನಿಗೆ ಆಕ್ಸಿಡೆಂಟ್ ಆಗುತ್ತೆ. ಆದ್ರೆ ಅಷ್ಟೇನು ಏಟಾಗಲ್ಲ, ಬಲಗೈಗೆ ಸ್ವಲ್ಪ ಫ್ರಾಕ್ಚರ್ ಆಗಿ ಬ್ಯಾಂಡೇಜ್ ಹಾಕಿರ್ತಾರೆ. ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದಾಗ ಜೈಗೆ ಅವನ ಮನಸ್ಸಲ್ಲಿ ಕೊರಿತಾ ಇರೋ ವಿಷಯ ಏನು ಅಂತ ಗೊತ್ತಾಗುತ್ತೆ. ಅವನು ಅದನ್ನ ಚಿತ್ರಾಗೂ ಹೇಳ್ತಾನೆ. ಅದೇನೆಂದ್ರೆ ಜೈ ಒಂದು ಹತ್ತು ವರ್ಷದ ಹುಡುಗ ಆಗಿದ್ದಾಗ ಅವನ ತಾಯಿ ಸತ್ತೋಗ್ತಾರೆ. ಜೈಗೆ ಒಬ್ಬಳು ಅಕ್ಕ ಇರ್ತಾಳೆ. ಇಬ್ರು ಮಧ್ಯೆ ಹತ್ತು ವರ್ಷ ಗ್ಯಾಪ್ ಇರುತ್ತೆ. ಜೈ ಅಕ್ಕ ಸ್ನೇಹಲತಾ ಜೈನ ಮಗನಂತೆ ನೋಡ್ಕೊಳ್ತಾ ಇರ್ತಾಳೆ. ಈ ಮಧ್ಯ ಸ್ನೇಹಲತಾ ಒಂದು ಹುಡುಗನ್ನ ಪ್ರೀತಿ ಮಾಡ್ತಾಳೆ. ಅದಕ್ಕೆ ಅವಳು ಮನೆ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡು ಅವಳ ಹುಡುಗನಿಗೆ ಎಲ್ಲಿ ಮೀಟ್ ಮಾಡೋಣ ಅಂತ ಒಂದು ಲೆಟರ್ ಬರೆದು ಜೈ ಕೈಲಿ ಕೊಟ್ಟು ಹುಡುಗನಿಗೆ ಕೊಡೋಕೆ ಹೇಳ್ತಾಳೆ. ಜೈ ಲೆಟರ್ ತಗೊಂಡು ಈಚೆ ಬಂದಾಗ ಅವರಪ್ಪ ಬಂದ್ಬಿಡ್ತಾರೆ. ಜೈ ಗಾಬರಿಯಲ್ಲಿ ಲೆಟರ್ನ ಅವನ ತಂದೆಗೆ ಕೊಟ್ಬಿಡ್ತಾನೆ. ಆ ಲೆಟರ್ ಇಂದ ನವಿಲುಗರಿ ಕೆಳಗೆ ಬೀಳುತ್ತೆ. ಲೆಟರ್ ಓದಿ ಜೈ ತಂದೆ ಸ್ನೇಹಲತಾಗೆ ಬೇರೆ ಹುಡುಗನ ಜೊತೆ ಮದುವೆ ಮಾಡ್ಬಿಡ್ತಾರೆ. ಆದ್ರಿಂದ ಸ್ನೇಹಲತನ ಪ್ರೀತಿ ಮಾಡ್ತಿದ್ದ ಹುಡುಗ ಸತ್ತೇ ಹೋಗ್ತಾನೆ. ಸ್ನೇಹಲತಾ ಮದುವೆ ಆಗಿ ಹೋಗುವಾಗ ಅವಳ ತಂದೆ ಮತ್ತೆ ಜೈಗೆ ಅವಳು ಸತ್ರು ಕೂಡ ಅವಳನ್ನ ನೋಡೋಕೆ ಬರ್ಬೇಡಿ ಅಂತ ಹೇಳಿ ಹೋಗ್ತಾಳೆ. ಜೈ ಮಾಡಿದ ತಪ್ಪಿಂದ ಅವನ ಅಕ್ಕನ ಲೈಫ್ ಹಾಳಾಯ್ತು ಅಂತ ಜೈ ಮನಸ್ಸಲ್ಲಿ ಅದೇ ಕೊರಿತಾ ಇರುತ್ತೆ. ಜೈ ಅಕ್ಕ ಅವನ ಪಕ್ಕದಲ್ಲಿ ಇದ್ರೆ ಅವನು ಗೋಲ್ಡ್ ಮೆಡಲ್ ಗೆಲ್ತಾನೆ ಅಂತ ಚಿತ್ರಾಗೆ ಹೇಳ್ತಾನೆ. ಅದ್ನ ಕೇಳಿದ ಚಿತ್ರ ಟೈಮ್ ವೇಸ್ಟ್ ಮಾಡದೆ ಸ್ನೇಹಲತನ ಹುಡ್ಕೋಣ ಅಂತ ಹೇಳ್ತಾಳೆ. ಈ ಕಡೆ ಫ್ಯಾಕ್ಟರಿ ಬ್ಲಾಸ್ಟ್ ನ ಇನ್ವೆಸ್ಟಿಗೇಟ್ ಮಾಡಿದ ಫ್ಯಾಕ್ಟ್ ಚೆಕಿಂಗ್ ಕಮಿಟಿ ನಜರ್ವಾಲ ವಿರುದ್ಧ ರಿಪೋರ್ಟ್ ರೆಡಿ ಮಾಡಿರ್ತಾರೆ. ಫ್ಯಾಕ್ಟರಿ ಬ್ಲಾಸ್ಟ್ ಆಗಿದ್ದು ಆಕ್ಸಿಡೆಂಟ್ ಅಲ್ಲ, ಅದನ್ನ ನಜರ್ವಾಲನೆ ಮಾಡಿರೋದು ಅಂತ ರಿಪೋರ್ಟ್ ಅಲ್ಲಿರುತ್ತೆ. ಅದನ್ನ ನೋಡಿ ಆ ಕಮಿಟಿಯ ಎಲ್ಲಾ ಮೆಂಬರ್ಸ್ ನ ನಜರ್ವಾಲ ಕರೆದು ಸಾಯಿ ರೆಡಿ ಮಾಡಿರೋ ಬೇರೆ ರಿಪೋರ್ಟ್ಗೆ ಸೈನ್ ಹಾಕೋಕೆ ಕೇಳ್ತಾನೆ. ಆದ್ರೆ ಎಲ್ರು ಹಾಕಲ್ಲ ಅಂತಾರೆ. ನೋಡಿದ್ರೆ ನಜರ್ವಾಲ ಎಲ್ರು ಫ್ಯಾಮಿಲಿನೂ ಎತ್ತಾಕೊಂಡ್ ಬಂದಿರ್ತಾನೆ. ಕಮಿಟಿ ಮೆಂಬರ್ಸ್ ಅಲ್ಲಿ ಒಬ್ಬ ನಮ್ ಫ್ಯಾಮಿಲಿ ಹಿಡ್ಕೊಂಡು ಎದುರಿಸಿದ್ರು ನಾವು ಸೈನ್ ಹಾಕಲ್ಲ ಅಂತಾನೆ. ನಜರ್ವಾಲ ಆ ಕಮಿಟಿ ಮೆಂಬರ್ ಫ್ಯಾಮಿಲಿನ ಸಾಯಿಸೇ ಬಿಡ್ತಾನೆ. ಅಷ್ಟೇ, ಬೇರೆ ಎಲ್ರು ಇವಾಗ ಎದುರುಕೊಂಡು ಸೈನ್ ಹಾಕ್ಬಿಡ್ತಾರೆ. ಆದ್ರೆ ಅವರಷ್ಟು ಜನದ ಸೈನ್ ಜೊತೆಗೆ ಆ ಕಮಿಟಿ ಹೆಡ್ ಆಗಿದ್ದ ಝಾನ್ಸಿ ಅನ್ನೋ ಮಹಿಳೆಯ ಸೈನ್ ಕೂಡ ಬೇಕಿರುತ್ತೆ. ಈ ಝಾನ್ಸಿ ಬೇರೆ ಯಾರು ಅಲ್ಲ, ಜೈ ಅಕ್ಕ ಸ್ನೇಹಲತಾ. ಇವಾಗ ಹೆಸರು ಚೇಂಜ್ ಮಾಡ್ಕೊಂಡಿರ್ತಾಳೆ ಅಷ್ಟೇ. ಈ ಕಡೆ ಜೈ ಮತ್ತೆ ಚಿತ್ರ ಝಾನ್ಸಿ ಮನೆ ಬಳಿಗೆ ಬರ್ತಾರೆ. ಆದ್ರೆ ಝಾನ್ಸಿ ಮನೆಯಲ್ಲಿ ಇರಲ್ಲ. ಫ್ಯಾಮಿಲಿ ಎಲ್ಲ ಕರ್ಕೊಂಡು ಅಂಬರಗುಡುಗು ಅನ್ನೋ ಸ್ಥಳದಲ್ಲಿರುವ ಅವರ ಮನೆ ದೇವರ ಸನ್ನಿಧಿಗೆ ಹೋಗಿರ್ತಾಳೆ. ಈ ವಿಷಯ ತಿಳ್ಕೊಂಡ ಜೈ ಮತ್ತೆ ಚಿತ್ರ ಕೂಡ ಟ್ಯಾಕ್ಸಿಯಲ್ಲಿ ಅಂಬರಗುಡುಗು ಕಡೆ ಪ್ರಯಾಣ ಬೆಳೆಸ್ತಾರೆ.
ಈ ಅಂಬರಗುಡುಗು ಇರೋದು ಆಂಧ್ರ ಪ್ರದೇಶ ಮತ್ತು ಛತ್ತೀಸ್ಗಢ ಬಾರ್ಡರ್ ಅಲ್ಲಿ. ಅಲ್ಲಿಗೆ ಹೋಗೋಕೆ ಬರೋಕೆ ಇರೋದು ಕೇವಲ ಎರಡೇ ರೋಡ್ಗಳು. ಅಲ್ಲಿರೋ ಎಲ್ಲರೂ ಬುಡಕಟ್ಟು ಜನಾಂಗದವರು. ಆ ಜಾಗ ಆಂಧ್ರ ಪ್ರದೇಶಕ್ಕೂ ಸೇರಿರಲ್ಲ, ಛತ್ತೀಸ್ಗಢಗೂ ಸೇರಿರಲ್ಲ. ಅದರಿಂದ ಆ ಜಾಗ ಯಾವ ಗವರ್ನಮೆಂಟ್ ಅಡಿಯಲ್ಲೂ ಬರಲ್ಲ. ಅದರಿಂದ ಅಲ್ಲಿ ಕಾನೂನು ಸುವ್ಯವಸ್ಥೆ ಇರಲ್ಲ. ಅದಕ್ಕೋಸ್ಕರ ತುಂಬಾ ಜನ ಸುಪಾರಿ ತಗೊಂಡು ಕೊಲೆಗಳನ್ನ ಮಾಡ್ತಾ ಇರ್ತಾರೆ. ಇದು ಅಂಬರಗುಡುಗು ಪ್ರದೇಶದ ಕತೆ. ಈ ಕಡೆ ಝಾನ್ಸಿ ದೇವಸ್ಥಾನದ ಬಳಿ ಇರ್ತಾಳೆ. ಅವಳಿಗೆ ನಜರ್ವಾಲ್ ಕಡೆ ಅವರು ಸೈನ್ ಹಾಕಿಸ್ಕೊಳ್ಳೋಕೆ ಬರ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅವಳು ಎ ಸಿ ಪಿಗೆ ಕಾಲ್ ಮಾಡಿ ಅವಳಿರೋ ಜಾಗಕ್ಕೆ ಬರೋಕೆ ಹೇಳ್ತಾಳೆ. ಝಾನ್ಸಿ ಅವಳ ಫ್ಯಾಮಿಲಿ ಕರ್ಕೊಂಡು ಎರಡು ಕಾರಲ್ಲಿ ಅಂಬರಗುಡುಗು ಬಿಟ್ಟು ಹೋಗ್ತಾ ಇರ್ತಾಳೆ. ಅಡ್ಡದಾರಿಲಿ ಮೂರ್ ಕಾರಲ್ಲಿ ನಜರ್ವಾಲ್ ಕಡೆಯವರು ಅಟ್ಯಾಕ್ ಮಾಡ್ತಾರೆ. ಈ ಚೇಸಿಂಗ್ ಅಲ್ಲಿ ನಜರ್ವಾಲ್ ಕಡೆಯ ಎರಡು ಕಾರ್ ಪಲ್ಟಿ ಹೊಡಿತಾವೆ. ಮೂರನೇ ಕಾರ್ ರೋಡ್ ಸೈಡ್ ಅಲ್ಲಿ ಕೆಟ್ಟೋಗಿ ನಿಂತಿದ್ದ ಚಿತ್ರ ಮತ್ತೆ ಜೈ ಬರ್ತಾ ಇದ್ದ ಟ್ಯಾಕ್ಸಿಗೆ ಗುದಿಯುತ್ತೆ. ಟ್ಯಾಕ್ಸಿಯಲ್ಲಿ ಚಿತ್ರ ಇರ್ತಾಳೆ. ಟ್ಯಾಕ್ಸಿ ಕೂಡ ಪಲ್ಟಿ ಹೊಡೆಯುತ್ತೆ. ಝಾನ್ಸಿ ಫ್ಯಾಮಿಲಿ ಕಾರ್ ಇಳಿದು ಕಾಡೊಳಗೆ ಓಡೋಗ್ತಾ ಇರ್ತಾರೆ. ಈ ಕಡೆ ಜೈ ಟ್ಯಾಕ್ಸಿಯಿಂದ ಚಿತ್ರನ ಕಾಪಾಡಿ ಕೋಪದಲ್ಲಿ ನಜರ್ವಾಲ್ ಕಡೆ ಅವ್ರಿಗೆಲ್ಲ ಚೆನ್ನಾಗಿ ಹೊಡೆದು ಝಾನ್ಸಿ ಫ್ಯಾಮಿಲಿನ ಕಾಪಾಡ್ತಾನೆ. ಆದ್ರೆ ಅವನಿಗೆ ಅದು ಅವನ ಅಕ್ಕನ ಫ್ಯಾಮಿಲಿನೇ ಅಂತ ಗೊತ್ತಿರಲ್ಲ. ಆಮೇಲೆ ಅವನು ಝಾನ್ಸಿನ ನೋಡಿದಾಗ ಅವನಿಗೆ ಅದು ಅವನ ಅಕ್ಕನ ಫ್ಯಾಮಿಲಿನೇ ಅಂತ ಗೊತ್ತಾಗುತ್ತೆ. ಆದ್ರೆ ಝಾನ್ಸಿಗೆ ಜೈನ ಗುರುತು ಸಿಗೋದೇ ಇಲ್ಲ. ಚಿತ್ರ ಅವರೆಲ್ಲ ಝಾನ್ಸಿ ಫ್ಯಾಮಿಲಿ ಮೇಲೆ ಯಾಕೆ ಅಟ್ಯಾಕ್ ಮಾಡಿದ್ರು ಅಂತ ಕೇಳ್ತಾಳೆ. ಅವಾಗ ಝಾನ್ಸಿ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ನಾನು ರಿಪೋರ್ಟ್ ಸಬ್ಮಿಟ್ ಮಾಡಿದ್ರೆ ಎಷ್ಟೋ ಕುಟುಂಬಗಳಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾಳೆ. ಜೊತೆಗೆ ಪೊಲೀಸರು ಕುಸುಮಿ ಅನ್ನೋ ಜಾಗದಲ್ಲಿ ಕಾಯ್ತಾ ಇರ್ತಾರೆ, ಅಲ್ಲಿವರೆಗೂ ನಮ್ಮನ್ನ ಕರ್ಕೊಂಡು ಹೋಗುವಂತ ಝಾನ್ಸಿ ಜೈ ಹತ್ರನೇ ಕೇಳ್ಕೊಳ್ತಾಳೆ. ಜೈ ಸರಿ ಅಂತ ಕಾಡಲ್ಲಿ ಎಲ್ರು ಕುಸುಮಿ ಕಡೆ ಕರ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಹೋಗುವಾಗ ಮಧ್ಯದಲ್ಲಿ ಝಾನ್ಸಿ ಫ್ಯಾಮಿಲಿಯ ಒಬ್ಬ ಹುಡುಗನ ಕೈಯಲ್ಲಿ ಗುಳ್ಳೆಗಳು ಎದ್ದೇಳ್ತಾವೆ. ಯಾರಿಗೂ ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅವಾಗ ಜೈ ಎಮರ್ಜೆನ್ಸಿ ನಂಬರ್ಗೆ ಡಯಲ್ ಮಾಡ್ತಾನೆ. ನೋಡಿದ್ರೆ ಅದು ಕಾಡಲ್ಲಿ ಎನ್ ಜಿ ಒ ಅವರು ಸೆಟಪ್ ಮಾಡಿದ್ದ ಒಂದು ಟವರ್ಗೆ ಕನೆಕ್ಟ್ ಆಗುತ್ತೆ. ಜೈ ಮಾಡಿದ ಕಾಲ್ನ ರತ್ನ ಅನ್ನೋ ಹುಡುಗಿ ರಿಸೀವ್ ಮಾಡ್ತಾಳೆ. ಈ ರತ್ನ ಕ್ಯಾರೆಕ್ಟರ್ ನ ಪ್ಲೇ ಮಾಡಿರೋದು ಬೇರೆ ಯಾರು ಅಲ್ಲ, ನಮ್ಮ ಸಪ್ತಮಿ ಗೌಡ. ಇವಾಗ ರತ್ನ ಜೈ ಹೇಳಿದ್ನ ಕೇಳಿ ಅಲ್ಲೇ ಕಾಡಲ್ಲಿ ಸಿಗೋ ಔಷಧಿ ಹಚ್ಚೋಕೆ ಹೇಳ್ತಾಳೆ. ಜೈ ರತ್ನ ಹೇಳಿದ ಗಿಡ ಹುಡುಕಿ ಅದನ್ನ ಆ ಹುಡುಗನ ಕೈಗೆ ಹಚ್ಚುತ್ತಾನೆ. ಹೀಗೆ ಜೈ ರತ್ನ ಜೊತೆ ಮಾತಾಡ್ಕೊಂಡು ಅವಳಿಂದ ಕಾಡಲ್ಲಿ ಸಿಗೋ ಆಹಾರ ಪದಾರ್ಥಗಳನ್ನ ಹುಡುಕಿಕೊಂಡು ಅದನ್ನೇ ತಿಂತ ಮುಂದೆ ಹೋಗ್ತಾ ಇರ್ತಾರೆ. ಹೀಗೆ ಮುಂದೆ ಹೋಗುವಾಗ ಝಾನ್ಸಿ ಮಗಳು ದೀತ್ಯ ಪ್ರಾಣಿಗಳಿಗೆ ಹಾಕಿದ್ದ ಟ್ರ್ಯಾಪ್ ನ ಹಗ್ಗ ಎಳಿತಾಳೆ. ಅದ್ರಿಂದ ಒಂದು ಮರದ ದಿಮ್ಮೆ ಅವಳಿಗೆ ಬಂದು ಗುದ್ದೋದ್ರಲ್ಲಿರುತ್ತೆ. ಅಷ್ಟರಲ್ಲಿ ಜೈ ಹಾರಿ ದೀತ್ಯನ ಕಾಪಾಡ್ತಾನೆ. ಆದ್ರೆ ದೀತ್ಯ ಗಾಬರಿ ಆಗೋಗಿರ್ತಾಳೆ. ಜೈ ಅಲ್ಲೇ ಹೋಗ್ತಿದ್ದ ಊರಿನ ಜನರ ಜೊತೆ ಸೇರಿ ಹಾಡು ಹೇಳ್ತಾ ದೀತ್ಯನ ಸಮಾಧಾನ ಆಗುವ ಹಾಗೆ ಮಾಡ್ತಾನೆ. ಆಮೇಲೆ ಜೈ ಮತ್ತೆ ರತ್ನಾಗೆ ಕಾಲ್ ಮಾಡಿ ಹದ್ನಾಲ್ಕು ಜನ ಕುಸುಮಿವರೆಗೂ ಹೋಗೋಕೆ ಯಾವ್ದಾದ್ರು ವೆಹಿಕಲ್ ಸಿಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ರತ್ನ ಹದ್ನಾಲ್ಕು ಜನ ಅಂದ್ರೆ ನಮ್ ಗುತ್ತಿಯ ಬಸ್ಸೇ ಬೇಕು ಅಂತ ಹೇಳ್ತಾಳೆ. ರತ್ನ ಗುತ್ತಿಗೆ ಕಾಲ್ ಮಾಡಿ ವಿಷಯ ಹೇಳ್ತಾಳೆ. ಅದಕ್ಕೆ ಗುತ್ತಿ ತಲೆಗೆ ಒಂದೊಂದ್ ಸಾವಿರ ದುಡ್ಡು ಕೊಡ್ಬೇಕು, ಇಲ್ಲ ದುಡ್ಡು ಬದ್ಲು ಒಡವೆ ಕೊಡ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಝಾನ್ಸಿ ಫ್ಯಾಮಿಲಿ ಒಪ್ಕೊಳ್ತಾರೆ. ಗುತ್ತಿ ಅವ್ರನ್ನೆಲ್ಲ ಒಂದು ಜಾಗಕ್ಕೆ ಬರೋಕೆ ಹೇಳ್ತಾಳೆ. ಎಲ್ರು ಆ ಜಾಗದ ಕಡೆ ಹೋಗುವಾಗ ಚಿತ್ರ ಝಾನ್ಸಿ ಹತ್ರ ಹೋಗಿ ಅವಳ ತಮ್ಮನ ಬಗ್ಗೆ ಕೇಳಿದ್ರೆ ಅವಳು ಏನು ಮಾತಾಡೋದೇ ಇಲ್ಲ.
ಝಾನ್ಸಿ ಅವಳ ತಮ್ಮನ ಬಗ್ಗೆ ಹೇಳದೆ ಹೋದ್ರೆ ಚಿತ್ರ ಅವಳ ಜೊತೆ ಬರೋದೇ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಅವಾಗ ಝಾನ್ಸಿ, ನನ್ ಈ ಜನ್ಮದಲ್ಲಿ ನನಗೆ ಯಾರು ತಮ್ಮ ಇಲ್ಲ, ನನ್ ತಮ್ಮ ಇದ್ದಿದ್ದು ಹೋದ ಜನ್ಮದಲ್ಲಿ. ಅಂದ್ರೆ ನನ್ ತಮ್ಮ ನನಗೆ ನೆನಪಾದಾಗ್ಲೆಲ್ಲ ನನಗೆ ನನ್ನ ಹಳೆ ಪ್ರೀತಿ ನೆನಪಾಗುತ್ತೆ. ಅದಕ್ಕೆ ನಾನು ನನ್ನ ತಮ್ಮನ್ನ ನೆನ್ಪ್ ಮಾಡ್ಕೊಳ್ಳೋದು ಇಲ್ಲ, ಅವನ್ನ ನೋಡೋಕು ಇಷ್ಟ ಪಡಲ್ಲ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಜೈ ಅವನ ಅಕ್ಕನಿಗೆ ಅವನೇ ಅವಳ ತಮ್ಮ ಅಂತ ಹೇಳೋದು ಬೇಡ ಅಂತ ತೀರ್ಮಾನ ಮಾಡ್ಕೊಳ್ತಾನೆ. ಹಾಗೆ ಬಸ್ ಇದ್ದ ಜಾಗಕ್ಕೆ ಹೋಗುವಾಗ ಅಲ್ಲಿ ಆಲ್ರೆಡಿ ನಜರ್ವಾಲ್ ಕಡೆಯ ಫ್ರಾನ್ಸಿಸ್ ಅನ್ನೋನು ಹುಡುಗರ ಜೊತೆ ಕಾಯ್ತಾ ಇರ್ತಾನೆ. ಝಾನ್ಸಿ ಫ್ಯಾಮಿಲಿಯಲ್ಲಿ ಪ್ರೆಗ್ನೆಂಟ್ ಲೇಡಿ ಇರ್ತಾಳೆ. ಜೈ ಮತ್ತೆ ಚಿತ್ರ ಆ ಪ್ರೆಗ್ನೆಂಟ್ ನ ಕರ್ಕೊಂಡು ಬಸ್ ಹತ್ತಿಸ್ತಾರೆ. ಆದ್ರೆ ಝಾನ್ಸಿ ಫ್ಯಾಮಿಲಿ ಫ್ರಾನ್ಸಿಸ್ ಕೈಲಿ ತಗಲಾಕೊಳ್ತಾರೆ. ಅಷ್ಟರಲ್ಲಿ ಜೈ ಬಿಲ್ಲು ಬಾಣ ತಗೊಂಡು ಬಸ್ ಮೇಲಿಂದ ಶೂಟ್ ಮಾಡ್ತಾ ಇರ್ತಾನೆ. ಫ್ರಾನ್ಸಿಸ್ ಕಡೆಯವರು ಮರಗಳ ಪಕ್ಕ ಬಚ್ಚಿಡ್ಕೊಳ್ತಾರೆ. ಇವಾಗಲೂ ಅವನಿಗೆ ಸರಿಯಾಗಿ ಏಮ್ ಮಾಡಿ ಶೂಟ್ ಮಾಡೋಕೆ ಆಗ್ತಾ ಇರಲ್ಲ. ಆಮೇಲೆ ಜೈ ಹೇಗೋ ಕಷ್ಟಪಟ್ಟು ಫೈಟ್ ಮಾಡಿ ಎಲ್ಲರನ್ನ ಸೇವ್ ಮಾಡ್ತಾನೆ. ಅವನು ಓಡೋಗಿ ಬಸ್ ಹತ್ತುವಾಗ ಫ್ರಾನ್ಸಿಸ್ ಚಾಕು ಎಸಿತಾನೆ. ಅದು ಅವನ ಬೆನ್ನಿಗೆ ಚುಚ್ಕೊಳ್ಳುತ್ತೆ. ಆದ್ರೂ ಜೈ ಬಸ್ ಹತ್ತಿ ಎಸ್ಕೇಪ್ ಆಗ್ತಾನೆ. ಇವಾಗ ಎಲ್ರು ಗುತ್ತಿ ಬಸ್ಸಲ್ಲಿ ಕುಸುಮಿಗೆ ಹೋದ್ರೆ ಅಲ್ಲಿಗೆ ಎ ಸಿ ಪಿ ಬಂದಿರಲ್ಲ. ಎ ಸಿ ಪಿ ಝಾನ್ಸಿಗೆ ಕಾಲ್ ಮಾಡಿ, ನಾವು ಅಲ್ಲಿಗೆ ಬರೋಕೆ ಪರ್ಮಿಷನ್ ಇಲ್ಲ, ನೀವೇ ಅಂಬರ ಗುಡುಗು ದಾಟಿ ಈಚೆ ಬನ್ನಿ ಅಂತ ಹೇಳ್ತಾನೆ. ಇವಾಗ ಝಾನ್ಸಿ ಫ್ಯಾಮಿಲಿ ಝಾನ್ಸಿಗೆ ರಿಪೋರ್ಟ್ಗೆ ಸೈನ್ ಹಾಕು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಝಾನ್ಸಿ ಮಾತ್ರ ನೊಂದಿರೋ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ನನಗೆ ನಾನೇ ಮಾತು ಕೊಟ್ಕೊಂಡಿದೀನಿ, ಸೈನ್ ಹಾಕಲ್ಲ ಅಂತ ಹೇಳ್ತಾ ಇರ್ತಾಳೆ. ಫ್ಯಾಮಿಲಿ ಎಲ್ಲ ಫೋರ್ಸ್ ಮಾಡ್ತಾ ಇರ್ತಾರೆ. ಅದಕ್ಕೆ ಝಾನ್ಸಿ ಸೈನ್ ಹಾಕೋದಕ್ಕಿಂತ ಸಾಯೋದೇ ಮೇಲು ಅಂತ ಅನ್ಕೊಂಡು ಬಸ್ ಇಂದ ಕೆಳಗೆ ಇಳಿತಾಳೆ. ಇನ್ನೇನು ಫ್ರಾನ್ಸಿಸ್ ಜೀಪಲ್ಲಿ ಬಂದು ಝಾನ್ಸಿನ ಸಾಯಿಸ್ಬೇಕು. ಅಷ್ಟರಲ್ಲಿ ಜೈ ಝಾನ್ಸಿನ ಕಾಪಾಡಿ, ನೀವು ಸತ್ರೆ ನೀವು ಕೊಟ್ಟಿರೋ ಮಾತು ಕೂಡ ಸಾಯುತ್ತೆ, ನೀವು ನಿಮ್ ಮಾತನ್ನ ಉಳಿಸಿಕೊಳ್ಳಲೇಬೇಕು, ನಾನ್ ನಿಮ್ಮೆಲ್ರನ್ನು ಈಚೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಮತ್ತೆ ಗುತ್ತಿಗೆ ಒಡವೆ ಕೊಟ್ಟು ಅಂಬರ ಗುಡುಗು ಈಚೆಗೆ ಬಿಡೋಕೆ ಹೇಳ್ತಾರೆ. ಫ್ರಾನ್ಸಿಸ್ ನಜರ್ವಾಲಾಗೆ ಕಾಲ್ ಮಾಡಿ ಝಾನ್ಸಿ ಸೈನ್ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನಜರ್ವಾಲ, ಅವಳು ಸೈನ್ ಆಗದೆ ಹೋದ್ರೆ ಏನು, ಅವಳ ಫ್ಯಾಮಿಲಿನ ಕೊಲೆ ಮಾಡ್ಬಿಡಿ, ಅವಳ ಫ್ಯಾಮಿಲಿ ಕೊಲ್ಲೋ ಊರಿಗೆ ಒಂದು ಕೋಟಿ ಅಂತ ಬೌಂಟಿ ಅನೌನ್ಸ್ ಮಾಡಿ ಅಂತ ಹೇಳ್ತಾನೆ. ಇವಾಗ ಸುತ್ತಮುತ್ತ ಊರವರೆಲ್ಲ ಒಂದು ಕೋಟಿ ಆಸೆಗೆ ರಾತ್ರಿ ಹೊತ್ತು ಅಂತ ಕೂಡ ನೋಡದೆ ಕೈಯಲ್ಲಿ ಪಂಜು ಹಿಡ್ಕೊಂಡು ಝಾನ್ಸಿ ಫ್ಯಾಮಿಲಿನ ಕೊಲ್ಲೋಕೆ ರೆಡಿ ಆಗ್ತಾರೆ. ಈ ವಿಷಯ ರತ್ನಾಗೆ ಗೊತ್ತಾಗಿ ಅವಳು ಜೈಗೆ ಕಾಲ್ ಮಾಡ್ತಾ ಇರ್ತಾಳೆ. ಆದ್ರೆ ಕಾಲ್ ಕನೆಕ್ಟ್ ಆಗ್ತಾ ಇರಲ್ಲ. ಇನ್ನೇನು ಬಸ್ ಊರೊಳಗೆ ಬರ್ಬೇಕು, ಅಷ್ಟರಲ್ಲಿ ಪ್ರೆಗ್ನೆಂಟ್ ಹುಡುಗಿಗೆ ಲೇಬರ್ ಪೇನ್ ಶುರು ಆಗುತ್ತೆ. ಗುತ್ತಿ ಬಸ್ ನಿಲ್ಲಿಸ್ತಾಳೆ. ಡೆಲಿವರಿ ಮಾಡಿಸೋದು ಹೇಗೆ ಅಂತ ಕೇಳೋಕೆ ಜೈನೆ ರತ್ನಾಗೆ ಕಾಲ್ ಮಾಡ್ತಾನೆ. ಅವಾಗ ರತ್ನ ಬೌಂಟಿ ವಿಷಯ ಹೇಳಿ ಅಲ್ಲಿಂದ ವಾಪಸ್ ಹೋಗೋಕೆ ಹೇಳ್ತಾಳೆ. ಗುತ್ತಿ ಬಸ್ನ ರಿವರ್ಸ್ ಹೊಡೆಯೋಕೆ ಶುರು ಮಾಡ್ತಾಳೆ. ಊರವರೆಲ್ಲ ಬಸ್ ಹಿಂದೆ ಓಡ್ ಬರ್ತಾ ಇರ್ತಾರೆ. ಗುತ್ತಿ ಬಸ್ ಸ್ವಲ್ಪ ದೂರ ಹೋದ್ಮೇಲೆ ಒಂದು ಗುಂಡಿಗೆ ಚಕ್ರ ಸಿಕ್ಕಾಕೊಳ್ಳುತ್ತೆ. ಎಲ್ರು ಗುತ್ತಿ ಬಸ್ ಇಳಿದು ಪ್ರೆಗ್ನೆಂಟ್ ಲೇಡಿನ ಎತ್ಕೊಂಡು ಅಲ್ಲಿಂದ ಕಾಡಿನ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಗುತ್ತಿ ಬಳಿಗೆ ಊರಿನ ಜನ ಬಂದು ಅವ್ರನ್ನ ಕೊಲೆ ಮಾಡಿದ್ರೆ ಒಂದ್ ಕೋಟಿ ಸಿಗುತ್ತೆ, ಅವ್ರು ಯಾವ ಕಡೆ ಹೋದ್ರು ಹೇಳು ಅಂತ ಕೇಳ್ತಾರೆ. ಗುತ್ತಿ ತಪ್ಪಾದ ದಾರಿ ತೋರಿಸಿ ಬಿಡ್ತಾಳೆ. ಯಾಕಂದ್ರೆ ಅವಳೇ ಅವ್ರನ್ನೆಲ್ಲ ಕೊಲೆ ಮಾಡಿ ಒಂದು ಕೋಟಿ ಹೊಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾಳೆ. ಗರ್ಭಿಣಿ ಲೇಡಿ ನೋವಿಂದ ಕಿರುಚಿದ ಸದ್ದನ್ನು ಊರಿನ ಜನರು ಕೇಳಿ ಅವರು ಮತ್ತೆ ಸರಿಯಾದ ದಾರಿಗೆ ಬಂದ್ಬಿಡ್ತಾರೆ. ಜೈ ಝಾನ್ಸಿ ಫ್ಯಾಮಿಲಿಯ ಸುತ್ತ ಒಣಗಿರೋ ಮರ ಇರೋ ಒಂದು ಪ್ರದೇಶಕ್ಕೆ ಕರ್ಕೊಂಡೋಗಿ ಮರಗಳಿಗೆ ಗನ್ ಪೌಡರ್ ಹಾಕಿ ಬೆಂಕಿ ಹಾಕ್ತಾನೆ. ಆದ್ರಿಂದ ಊರಿನ ಜನರಿಗೆ ಝಾನ್ಸಿ ಫ್ಯಾಮಿಲಿ ಬಳಿಗೆ ಹೋಗೋಕೆ ಆಗ್ತಾ ಇರಲ್ಲ. ಅಲ್ಲಿ ಚಿತ್ರ ರತ್ನಾಗೆ ಕಾಲ್ ಮಾಡಿ ಡೆಲಿವರಿ ಮಾಡಿಸೋದು ಹೇಗೆ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಊರಿನ ಜನ ಒಬ್ಬರ ಮೇಲೆ ಒಬ್ಬರು ಹತ್ತಿ ಮೇಲಿಂದ ಜೈ ಇದ್ದ ಜಾಗಕ್ಕೆ ಜಂಪ್ ಮಾಡಿ ಬರ್ತಾ ಇರ್ತಾರೆ.
ಜೈ ಅವ್ರ ಜೊತೆ ಫೈಟ್ ಮಾಡ್ತಾ ಇದ್ರೆ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಡೆಲಿವರಿ ಮಾಡಿಸ್ತಾ ಇರ್ತಾರೆ. ಕಡೆಗೆ ರತ್ನ ಯಾವ್ದಾದ್ರು ಶ್ಲೋಕ ಹೇಳಿ ಡೆಲಿವರಿ ಮಾಡಿಸೋಕೆ ಹೇಳಿದಾಗ ದೀತ್ಯ ಶ್ಲೋಕ ಹೇಳೋಕೆ ಶುರು ಮಾಡ್ತಾಳೆ. ಕಡೆಗೆ ಡೆಲಿವರಿ ಕೂಡ ಆಗುತ್ತೆ. ಜೈ ಎಲ್ಲರಿಗೂ ಹೊಡೆದು ಮಗು ಎತ್ಕೊಂಡು ಝಾನ್ಸಿ ಫ್ಯಾಮಿಲಿ ಜೊತೆ ಆ ಬೆಂಕಿಯನ್ನ ದಾಟಿ ಮತ್ತೆ ಕಾಡೊಳಗೆ ಹೋಗ್ತಾನೆ. ಈ ಕಡೆ ನಜರ್ವಾಲ ಸಾಯಿ ಬಳಿ ಆ ಊರವರು ಝಾನ್ಸಿ ಫ್ಯಾಮಿಲಿನ ಕೊಲೆ ಮಾಡ್ತಾರಾ ಅಂತ ಕೇಳಿದಾಗ ಸಾಯಿ ನೂರು ಸಾವಿರಕ್ಕೆ ಕೊಲೆ ಮಾಡೋರ್ಗೆ ಕೋಟಿ ಕೊಡ್ತೀವಿ ಅಂದ್ರೆ ಬಿಡ್ತಾರಾ, ಪಕ್ಕಾ ಕೊಲೆ ಮಾಡ್ತಾರೆ ಅಂತ ಹೇಳ್ತಾನೆ. ಆದ್ರೆ ನಜರ್ವಾಲ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಹುಡುಗಿ ಮಾತ್ರ ನಜರ್ವಾಲ ಮುಖದಲ್ಲಿ ಕಾನ್ಫಿಡೆಂಟ್ ಕಾಣಿಸ್ತಾ ಇಲ್ಲ, ಪಕ್ಕ ಝಾನ್ಸಿ ರಿಪೋರ್ಟ್ ನ ಸಬ್ಮಿಟ್ ಮಾಡ್ತಾಳೆ ಅಂತ ಹೇಳ್ತಾಳೆ. ಅದ್ನ ಕೇಳಿ ನಜರ್ವಾಲ ಆ ಹುಡುಗಿನ ಸಾಯಿಸೇ ಬಿಡ್ತಾನೆ. ಈ ಕಡೆ ಊರವರಿಂದ ಜೈ ಝಾನ್ಸಿ ಫ್ಯಾಮಿಲಿ ಕಾಪಾಡ್ಕೊಂಡು ಕಾಡೊಳಗೆ ಹೋದ್ರೆ ದೀತ್ಯ ಕಾಣಿಸ್ತಾ ಇರಲ್ಲ. ಜೈ ಚಿತ್ರಾನ ಝಾನ್ಸಿ ಫ್ಯಾಮಿಲಿ ಕರ್ಕೊಂಡು ಹೋಗೋಕೆ ಹೇಳಿ ಅವನು ದೀತ್ಯನ ಹುಡ್ಕೋಕೆ ಹೋಗ್ತಾನೆ. ದೀತ್ಯ ಜಿಂಕೆ ಬೀಳಲಿ ಅಂತ ತೋಡಿದ್ದ ಗುಂಡಿಯಲ್ಲಿ ಬಿದ್ದೋಗಿರ್ತಾಳೆ. ಅದ್ನ ಊರಿನ ಜನ ನೋಡಿ ಅವಳನ್ನ ಕೊಲ್ಲೋಕೆ ಎತ್ಕೊಂಡು ಹೋಗ್ತಾರೆ. ಈ ಕಡೆ ಝಾನ್ಸಿ ಫ್ಯಾಮಿಲಿ ಹೋಗ್ತಿದ್ದ ದಾರಿಲಿ ಗುತ್ತಿ ಕುದುರೆ ಗಾಡಿಲಿ ಹೋಗ್ತಾ ಇರ್ತಾಳೆ. ಅದ್ನ ನೋಡಿ ಝಾನ್ಸಿ ಫ್ಯಾಮಿಲಿ ಚಿತ್ರ ಬೇಡ ಅಂದ್ರು ಗುತ್ತಿ ಜೊತೆ ಹೋಗ್ತಾರೆ. ನೋಡಿದ್ರೆ ಗುತ್ತಿ ಝಾನ್ಸಿ ಫ್ಯಾಮಿಲಿನ ಒಂದು ದೊಡ್ಡ ಗುಹೆಗೆ ಕರ್ಕೊಂಡೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾಳೆ. ಈ ಕಡೆ ದೀತ್ಯನ ಕೊಲ್ಲೋ ಮುಂಚೆ ಜೈ ಹೋಗಿ ದೀತ್ಯನ ಕಾಪಾಡ್ಕೊಂಡು ಊರವ್ರ ಜೊತೆ ಫೈಟ್ ಮಾಡ್ತಾ ಇರ್ತಾನೆ. ದೀತ್ಯ ನೋಡಿದ್ರೆ ಬ್ಲಡ್ ವಾಮಿಟ್ ಮಾಡ್ತಾ ಇರ್ತಾಳೆ. ಹೇಗೋ ಅವನು ದೀತ್ಯನ ಊರಿನ ಜನರಿಂದ ಕಾಪಾಡ್ಕೊಂಡು ಅವಳನ್ನ ಒಂದು ಕೆರೆ ಬಳಿ ಕರ್ಕೊಂಡೋಗಿ ನಿನ್ ಮಾವ ನಿನ್ಗೇನು ಆಗೋಕೆ ಬಿಡಲ್ಲ ಅಂತ ಹೇಳ್ತಾ ಅವಳಿಗೆ ಕೆರೆ ನೀರನ್ನೇ ಕುಡಿಸ್ತಾನೆ. ಅವಳು ಸರಿ ಹೋಗ್ತಾಳೆ. ಅವಳಿಗೆ ಜೈ ಅವಳ ಮಾವ ಅಂತ ಗೊತ್ತಾಗುತ್ತೆ. ಜೈ ಆ ವಿಷಯನ ಯಾರಿಗೂ ಹೇಳ್ಬೇಡ ಅಂತ ದೀತ್ಯಾಗೆ ಹೇಳ್ತಾನೆ. ಈ ಕಡೆ ಝಾನ್ಸಿ ಫ್ಯಾಮಿಲಿ ಗುತ್ತಿ ಜೊತೆ ಫೈಟ್ ಮಾಡ್ತಾ ಇರ್ತಾರೆ. ಚಿತ್ರ ಗುತ್ತಿ ಕಣ್ಣಿಗೆ ಕೋಲಿಂದ ಚುಚ್ಬಿಡ್ತಾಳೆ. ಆದ್ರೆ ಗುತ್ತಿ ಚಿತ್ರನ ಚೂಪಾಗಿದ್ದ ಕಲ್ಲಿಗೆ ಚುಚ್ಬಿಡ್ತಾಳೆ. ಸಾಯೋ ಪರಿಸ್ಥಿತಿಯಲ್ಲಿದ್ದ ಚಿತ್ರ ಗುತ್ತಿನ ಸಾಯಿಸಿ ಝಾನ್ಸಿ ಫ್ಯಾಮಿಲಿನ ಕಾಪಾಡ್ತಾಳೆ. ಝಾನ್ಸಿ ಫ್ಯಾಮಿಲಿ ಚಿತ್ರನ ಕುದುರೆ ಬಂಡಿಗೆ ಹಾಕೊಂಡು ಗುಹೆಯಿಂದ ಈಚೆ ಹೋಗ್ತಾರೆ. ಜೈ ಝಾನ್ಸಿ ಫ್ಯಾಮಿಲಿ ಬಳಿಗೆ ಬರ್ತಾನೆ. ಅಲ್ಲಿ ಚಿತ್ರ ಜೈ ಕೈ ಹಿಡ್ಕೊಂಡು ಗೋಲ್ಡ್ ಮೆಡಲ್ ಗೆಲ್ಲು ಅಂತ ಹೇಳ್ತಾ ಸತ್ತೇ ಹೋಗ್ತಾಳೆ. ಅಲ್ಲೇ ಗುಂಡಿ ತೆಗೆದು ಜೈ ಅವಳನ್ನ ಹೂತಾಕ್ತಾನೆ. ಜೋರಾಗಿ ಮಳೆ ಬರೋಕೆ ಶುರುವಾಗುತ್ತೆ. ಈ ಕಡೆ ರತ್ನ ಜೈಗೆ ಸಹಾಯ ಮಾಡ್ತಾ ಇರೋದು ಗೊತ್ತಾಗಿ ಊರಿನ ಜನ ರತ್ನ ಇದ್ದ ಜಾಗಕ್ಕೆ ಬೆಂಕಿ ಹಚ್ಚಿಬಿಡ್ತಾರೆ. ರತ್ನ ಹೇಗೋ ಅಲ್ಲಿಂದ ತಪ್ಪಿಸ್ಕೊಂಡು ಜೈ ಫ್ಯಾಮಿಲಿನ ಕಾಪಾಡೋಕೆ ಕುದುರೆ ಏರಿ ಹೋಗ್ತಾಳೆ. ಈ ಕಡೆ ಜೈ ಝಾನ್ಸಿ ಫ್ಯಾಮಿಲಿ ಕರ್ಕೊಂಡು ಒಂದು ದೊಡ್ಡ ಬ್ರಿಡ್ಜ್ ಮೇಲೆ ಹೋಗ್ತಾ ಇರ್ತಾನೆ. ಆದ್ರೆ ಅಲ್ಲಿ ಎಷ್ಟೊಂದು ಮೈನ್ಸ್ ಇಟ್ಟಿರ್ತಾರೆ. ಅದರಿಂದ ಕುದುರೆಗಳು ಬ್ಲಾಸ್ಟ್ ಆಗಿ ಫ್ಯಾಮಿಲಿ ಎಲ್ಲ ಬಂಡಿಯಿಂದ ಕೆಳಗೆ ಬೀಳ್ತಾರೆ. ಆದ್ರೆ ಮಗು ಮಾತ್ರ ಮೈನ್ಸ್ ಒಳಗೆ ಹೋಗಿ ಬಿದ್ದ್ಬಿಡುತ್ತೆ. ಅದ್ನ ನೋಡಿ ಜೈ ಹುಷಾರಾಗಿ ಬ್ರಿಡ್ಜ್ ಎಡ್ಜ್ ಅಲ್ಲಿ ನಡೆದುಕೊಂಡು ಹೋಗಿ ಮಗು ಎತ್ಕೋತಾನೆ. ಆದ್ರೆ ಈ ಕಡೆ ಫ್ರಾನ್ಸಿಸ್ ಬಂದು ಝಾನ್ಸಿಗೆ ಚಾಕುವಲ್ಲಿ ಚುಚ್ಚಿಬಿಡ್ತಾನೆ. ಅವಾಗ ದೀತ್ಯ ಜೈಗೆ ಮಾವ ರೌಡಿಗಳು ನಿನ್ನಕ್ಕನ್ನ ಕೊಲೆ ಮಾಡ್ತಾ ಇದ್ದಾರೆ ಅಂತ ಜೋರಾಗಿ ಕೂಗಿ ಹೇಳ್ತಾಳೆ. ಜೈ ಮಗುನ ಫ್ಯಾಮಿಲಿ ಕೈಗೆ ಕೊಟ್ಟು ಫ್ರಾನ್ಸಿಸ್ ಕಡೆಯವರಿಗೆಲ್ಲ ಚೆನ್ನಾಗಿ ಹೊಡೆದು ಝಾನ್ಸಿ ಫ್ಯಾಮಿಲಿನ ಕಾಪಾಡ್ತಾನೆ. ಆದ್ರೆ ಫ್ರಾನ್ಸಿಸ್ ಝಾನ್ಸಿ ಕತ್ತಿಗೆ ಚಾಕು ಇಟ್ಕೊಂಡಿರ್ತಾನೆ. ಇವಾಗ ಜೈ ಬಿಲ್ಲು ಬಾಣ ತಗೊಂಡು ಕರೆಕ್ಟ್ ಆಗಿ ಫ್ರಾನ್ಸಿಸ್ ಕಣ್ಣಿಗೆ ಏಮ್ ಮಾಡಿ ಶೂಟ್ ಮಾಡ್ತಾನೆ. ಫ್ರಾನ್ಸಿಸ್ ಸತ್ತೋಗ್ತಾನೆ. ಆಮೇಲೆ ಜೈ ಎಲ್ರನ್ನು ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವಾಗ ಅಲ್ಲಿದ್ದ ಆ ಊರಿನ ಒಬ್ಬ ವ್ಯಕ್ತಿ ಈಟಿ ತಗೊಂಡು ಜೀಪ್ ಕಡೆ ಎಸೆಯೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕುದುರೆಯಲ್ಲಿ ರತ್ನ ಬಂದು ಆ ವ್ಯಕ್ತಿನ ಕತ್ತಿಯಲ್ಲಿ ಚುಚ್ಚಿ ಸಾಯಿಸಿ ಅವಳು ಜೈನ ಕಾಪಾಡಿ ವಾಪಸ್ ಊರಿನ ಕಡೆ ಹೋಗ್ತಾಳೆ. ಜೈ ಝಾನ್ಸಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಬೆಳಗ್ಗೆ ಎಂಟು ಗಂಟೆ ಆಗಿರುತ್ತೆ. ಇನ್ನೊಂದ್ ಗಂಟೆಯಲ್ಲಿ ಝಾನ್ಸಿ ರಿಪೋರ್ಟ್ ಸಬ್ಮಿಟ್ ಮಾಡ್ಬೇಕಿರುತ್ತೆ. ಆದ್ರೆ ಇಡೀ ಏರಿಯಾ ಇವಾಗ ನಜರ್ವಾಲ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ಅವನ ಪ್ರೈವೇಟ್ ಆರ್ಮಿ ಎಲ್ಲಾ ರೋಡ್ನು ಬ್ಲಾಕ್ ಮಾಡ್ಕೊಂಡು ಝಾನ್ಸಿ ಬಂದ್ರೆ ಬಲಿ ಹಾಕೋಕೆ ಕಾಯ್ತಾ ಇರ್ತಾರೆ.
ಜೈ ಒಂದು ಪ್ಲಾನ್ ಮಾಡ್ತಾನೆ. ಅವನು ಒಂದು ಕಂಟೈನರ್ ತಗೊಂಡು ಸಿಟಿಗೆ ಎಂಟ್ರಿ ಆಗ್ತಾನೆ. ಪೊಲೀಸರಿಂದ ಜೈ ಕಂಟೈನರ್ ಅಲ್ಲಿ ಬರ್ತಾ ಇದ್ದಾನೆ ಅಂತ ಅವನೇ ನ್ಯೂಸ್ ಲೀಕ್ ಮಾಡಿಸ್ತಾನೆ. ನಜರ್ವಾಲಾನ ಪ್ರೈವೇಟ್ ಆರ್ಮಿ ಜೈ ಹಿಂದೆ ಬೀಳುತ್ತೆ. ಅವಾಗ ಝಾನ್ಸಿನ ಆಂಬುಲೆನ್ಸ್ ಅಲ್ಲಿ ಡಿ ಸಿ ಆಫೀಸ್ ಕಡೆ ಕರ್ಕೊಂಡು ಹೋಗ್ತಾರೆ. ನಜರ್ವಾಲಾ ಜೈ ಕಂಟೈನರ್ ಅಲ್ಲಿ ಅವನ ಮನೆ ಬಳಿಗೆ ಬರುವ ಹಾಗೆ ಮಾಡ್ಕೊಳ್ತಾನೆ. ಅವನು ಒಂದು ಸೌಂಡ್ಲೆಸ್ ಗ್ಲಾಸ್ ಟ್ಯೂಬ್ ಅಲ್ಲಿ ನಿಂತ್ಕೊಂಡು ಈಚೆ ಬರ್ತಾನೆ. ಇಲ್ಲಿ ಒಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ನಜರ್ವಾಲಾಗೆ ಜೈ ಮಾಡಿರೋ ಪ್ಲಾನ್ ಗೊತ್ತಾಗಿ ಝಾನ್ಸಿಯಿಂದ ಜೈನ ದೂರ ಮಾಡೋಕೆ ಜೈ ಅವನ ಮನೆ ಬಳಿ ಬರೋ ಹಾಗೆ ಮಾಡ್ಕೊಂಡಿರ್ತಾನೆ. ಝಾನ್ಸಿ ಡಿ ಸಿ ಆಫೀಸ್ಗೆ ಹೋಗ್ತಿದ್ದ ಹಾಗೆ ಅವಳನ್ನ ಕೊಲ್ಲೋಕೆ ಅಂತ ಅಲ್ಲಿ ತುಂಬಾ ಜನ ಮಾರುವೇಷದಲ್ಲಿ ಕಾಯ್ತಾ ಇರ್ತಾರೆ. ಈ ವಿಷಯ ಜೈಗೆ ಗೊತ್ತಾಗಿ ಅವನು ನಜರ್ವಾಲಾ ಕಡೆಯವ್ರ ಜೊತೆ ಫೈಟ್ ಮಾಡ್ತಾ ಇರ್ತಾನೆ. ಆದ್ರೆ ಅವರು ತುಂಬಾ ಜನ ಇರ್ತಾರೆ. ಅವಾಗ ಒಂದು ಕೊಡಲಿ ಮಿಸ್ ಆಗಿ ನಜರ್ವಾಲಾ ಇದ್ದ ಗ್ಲಾಸ್ ಟ್ಯೂಬ್ಗೆ ಬೀಳುತ್ತೆ. ನಜರ್ವಾಲಾ ನೋವಿಂದ ಕಿರಿಚಿಕೊಳ್ಳೋಕೆ ಶುರು ಮಾಡ್ತಾನೆ. ಇದನ್ನ ನೋಡಿ ಜೈ ಪ್ಲಾನ್ ಮಾಡಿ ಯಾರಾದ್ರೂ ಮುಂದೆ ಬಂದ್ರೆ ಗ್ಲಾಸ್ ಒಡೆದಾಕ್ಬಿಡ್ತೀನಿ ಅಂತ ಹೆದರಿಸಿ ನಜರ್ವಾಲಾ ಇದ್ದ ಟ್ಯೂಬ್ ನ ಒಂದು ಜೀಪ್ಗೆ ಹಾಕೊಂಡು ಡಿ ಸಿ ಆಫೀಸ್ ಬಳಿಗೆ ಬರ್ತಾನೆ. ಅಲ್ಲಿಗೆ ವೀಲ್ ಚೇರ್ ಅಲ್ಲಿ ಝಾನ್ಸಿನ ಕೂಡ ಕರ್ಕೊಂಡ್ ಬರ್ತಾರೆ. ಒಂದ್ ಕಡೆ ಜೈ ಅಡ್ಡ ಬರ್ತಿದ್ದ ಎಲ್ಲ ರೌಡಿಗಳನ್ನ ಹೊಡೆದಾಕ್ತಾ ಇರ್ತಾನೆ. ಇನ್ನೊಂದ್ ಕಡೆ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದ ಜನ ನಜರ್ವಾಲಾನ ನೋಡಿ ಅವನ್ ಸುತ್ತ ನಿಂತ್ಕೊಂಡು ಜೋರಾಗಿ ಸೌಂಡ್ ಮಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಝಾನ್ಸಿ ರಿಪೋರ್ಟ್ ನ ಆನ್ ಟೈಮ್ಗೆ ಸಬ್ಮಿಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ನಜರ್ವಾಲ್ ಸೌಂಡ್ ಕೇಳೋಕೆ ಆಗದೆ ಕಿವಿ ಮೂಗಲ್ಲಿ ರಕ್ತ ಸೋರಿಸ್ತಾ ಸತ್ತೇ ಹೋಗ್ತಾನೆ. ಝಾನ್ಸಿ ಸಬ್ಮಿಟ್ ಮಾಡಿದ ರಿಪೋರ್ಟ್ ಅಲ್ಲಿ ಏನಿರುತ್ತೆ ಅಂದ್ರೆ, ಈ ನಜರ್ವಾಲಾ ಲಾಸ್ ಅಲ್ಲಿದ್ದ ಫ್ಯಾಕ್ಟರಿಗಳನ್ನ ಬ್ಲಾಸ್ಟ್ ಮಾಡಿಸಿ ಇನ್ಶೂರೆನ್ಸ್ ಕ್ಲೈಮ್ ಮಾಡೋ ಸ್ಕ್ಯಾಮ್ ಮಾಡ್ತಾ ಇರ್ತಾನೆ. ಅವನನ್ನು ದತ್ತು ತಗೊಂಡಿದ್ದ ತಂದೆ ತಾಯಿ ಸಾಯೋ ಹಾಗೆ ಅವನೇ ಮಾಡಿರ್ತಾನೆ. ಅವರ ಇನ್ಶೂರೆನ್ಸ್ ಇಂದ ಬಂದ ಹಣದಲ್ಲೇ ನಜರ್ವಾಲಾ ಈ ರೀತಿ ದೊಡ್ಡದಾಗಿ ಬೆಳೆದಿರ್ತಾನೆ. ಇದೆಲ್ಲ ಡಿಸಿಗೆ ಗೊತ್ತಾಗಿ ಡಿಸಿ ಈಚೆ ಬಂದು ಎಲ್ಲಾ ಜನರಿಗೂ ನಜರ್ವಾಲಾ ಅವರ ಪೂರ್ತಿ ಆಸ್ತಿನ ಜಪ್ತಿ ಮಾಡ್ತಾ ಇದೀವಿ, ಅದನ್ನು ಸತ್ತ ಕುಟುಂಬಗಳಿಗೆ ಸಮನಾಗಿ ಹಂಚುತ್ತೇವೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಎಲ್ಲ ಕುಟುಂಬದವರು ಖುಷಿಯಾಗಿ ಝಾನ್ಸಿಗೆ thanks ಹೇಳ್ತಾರೆ. ಅವಾಗ ಝಾನ್ಸಿ, ನೀವು thanks ಹೇಳ್ಬೇಕಿರೋದು ಈ ಹುಡುಗನಿಗೆ ಅಂತ ಜೈನ ತೋರಿಸ್ತಾಳೆ. ಅವಾಗ ಜೈ ಯಾರು ಅಂತ ಒಬ್ಬ ವ್ಯಕ್ತಿ ಕೇಳ್ತಾನೆ. ಅವಾಗ ಝಾನ್ಸಿ, ನಿನ್ನೆವರೆಗೂ ಇವನ್ ಯಾರು ಅಂತ ನನ್ಗೂ ಗೊತ್ತಿರ್ಲಿಲ್ಲ, ಆದ್ರೆ ಇವತ್ತಿಂದ ಇವನು ನನ್ನ ತಮ್ಮ ಅಂತ ಹೇಳ್ತಾಳೆ. ಕಡೆಗೂ ಜೈ ಮತ್ತೆ ಅವನ ಅಕ್ಕ ಒಂದಾಗ್ತಾರೆ. ಸ್ವಲ್ಪ ದಿನಗಳ ನಂತರ ಜೈ ಗೋಲ್ಡ್ ಮೆಡಲ್ ಗೆದ್ದು ಚಿತ್ರ ಸಮಾಧಿ ಬಳಿಗೆ ಹೋಗಿ ಮೆಡಲ್ ನ ಚಿತ್ರ ಸಮಾಧಿ ಮೇಲೆ ಇಡ್ತಾನೆ. ಆಮೇಲೆ ಅಲ್ಲಿಂದ ಜೈ ಅಂಬರ ಗುಡುಗುಗೆ ವಾಪಸ್ ಹೋಗಿ ರತ್ನನ ಭೇಟಿಯಾಗ್ತಾನೆ. ರತ್ನ ಜೈನ ನೋಡಿ ಖುಷಿ ಆಗ್ಬಿಡ್ತಾಳೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.